ವಕ್ಫ್ ಬೋರ್ಡ್ ಬರಕ್ಕೆ ಬರೋದಕ್ಕಿಂತ ಮುಂಚೆ ಇಲ್ಲಿ ಕನ್ನಡಿಗರಿದ್ದರು, ಬೆಂಗಳೂರಿತ್ತು. ವಕ್ಫ್ ಬೋರ್ಡ್ ಬಂದಮೇಲೆ ಬೆಂಗಳೂರು ಬಂದಿಲ್ಲ. ಹಾಗಾಗಿ ಇದು ಕನ್ನಡಿಗರ ಆಸ್ತಿ, ಕನ್ನಡದ್ದೇ ಆಸ್ತಿ.
ಈ ನಮಸ್ತೆ, ನಿಮ್ಮ ಹೆಸರು?
ವಸೀಮ್ ಖಾನ್ ಅಂತ.
ಈ ಶಫಿ ಅವರು ನಿನ್ನೆ ಹೇಳಿದ್ದಾರೆ ಕರ್ನಾಟಕದ ವಿಧಾನಸೌಧ ವಕ್ಫ್ ಬೋರ್ಡ್ ಆಸ್ತಿ ಅಂತ, ನೀವೇನ್ ಹೇಳ್ತೀರಿ?
ಹಾಂ, ವಕ್ಫ್ ಬೋರ್ಡ್ ಆಸ್ತಿ ಅಂತ ಹೇಳಕ್ಕಂತ ತಪ್ಪದು, ಇದು ಗೌರ್ಮೆಂಟ್ ಆಸ್ತಿ ಅದು.
ಹ್ಮ್ ಅವ್ರು ಹೇಳ್ತಾರೆ ನಮ್ಮ ಹತ್ರ ದಾಖಲೆಗಳಿದಾವೆ ಅಂತ.
ತೋರ್ಸಕ್ಕೆ ಹೇಳಿ.
ने- नेहरू के ज़माने अरबिक कंट्री से पूरे लोग आके यहाँ पे स्थायी हुए, उनको जगह कहाँ से मिला और ये प्रॉपर्टी कैसे हो सकता है वक्फ बोर्ड का? ये तो क्वेश्चन आना चाहिए, राइट? ये तो।
ಒಂದು ಊರಿಗೆ ಊರೇ ಪೂರ್ತಿ ಇದು ವಕ್ಫ್ ಬೋರ್ಡ್ ಆಸ್ತಿ ಅಂತ ಘೋಷಣೆ ಮಾಡ್ಕೊಂಬಿಡೋದು ಅವ್ರಿಗೆ ಅವರೇ. ಅದಕ್ಕೆ ಅವ್ರು ಏನೇನು ಬೇಕೋ ಪ ದಾಖಲೆ ಪುರಾವೆಗಳನ್ನ ಸೃಷ್ಟಿ ಮಾಡ್ಕೊಂಬಿಡೋದು. ಹಿಂಗೆ ಮಾಡಿಬಿಟ್ಟು ಸಾವಿರ ಎಷ್ಟೋ ಸಾವಿರಾರು ಎಕರೆಗಳನ್ನ ಅವರು ವಕ್ಫ್ ಬೋರ್ಡ್ ತಮ್ಮ ಹೆಸ್ರಿಗೆ ಮಾಡ್ಕೊಂಡಿದ್ದಾರೆ.
ಈಗ Adhva T V ಎಲ್ಲ ವೀಕ್ಷಕರು ನಮಸ್ಕಾರ, ನಾನು ನಿಮ್ಮ ಸೂರ್ಯ ಪ್ರವೀಣ್. ವೀಕ್ಷಕರೇ, ವಕ್ಫ್ ಬೋರ್ಡ್ ವಿಚಾರವಾಗಿ ತಿದ್ದುಪಡಿನ ತರಬೇಕು ಅಂತ ಕೇಂದ್ರ ಸರ್ಕಾರ ಮಸೂದೆಯನ್ನ ಮಂಡನೆ ಮಾಡಿದ ಕೂಡಲೇ ಒಂದಷ್ಟು ವಿಚಾರಗಳು, ಚರ್ಚೆಗಳು ಬೆಳಕಿಗೆ ಬರ್ತಾ ಇದ್ದಾವೆ. ಕರ್ನಾಟಕ ರಾಜ್ಯ ವಕ್ಫ್ ಬೋರ್ಡ್ ಮಂಡಳಿ ಅಧ್ಯಕ್ಷರಾದಂತಹ ಶಫಿ ಅವರು ನಿನ್ನೆ ಒಂದು ಡಿಬೇಟ್ನಲ್ಲಿ ಹೇಳ್ತಾರೆ, ವಿಧಾನಸೌಧ ವಕ್ಫ್ ಬೋರ್ಡ್ ಆಸ್ತಿ ಅಂತ. ಇದು ಇಲ್ಲಿವರೆಗೂ ಬಹಳ ಕರ್ನಾಟಕದವರಿಗೆ ಬೆಚ್ಚಿ ಬೀಳಿಸುವಂತಹ ಆಘಾತಕಾರಿ ಸುದ್ದಿ ಇದು. ಹಾಗಾದ್ರೆ ಈ ವಕ್ಫ್ ಈ ವಿಧಾನಸೌಧವನ್ನ ಕಟ್ಟಿದವ್ರು ಯಾರು? ಅದು ಯಾರಿಗಾಗಿ ಇಟ್ಟಿದ್ದಾರೆ? ಅದು ಒಂದು ಸರ್ಕಾರದ ಶಕ್ತಿ ಕೇಂದ್ರ, ಸಾರ್ವಜನಿಕರ ಆಸ್ತಿ. ಹನುಮಂತಯ್ಯ, ಕೆಂಗಲ್ ಹನುಮಂತಯ್ಯ ಅವರು ಕಟ್ಟಿರುವಂತಹ ವಿಧಾನಸೌಧ ಇವತ್ತು ವಕ್ಫ್ ಬೋರ್ಡ್ ಆಸ್ತಿ ಅಂತ ಶಫಿ ಅವರು ಹೇಳ್ತಿದ್ದಾರೆ. ಈ ಬಗ್ಗೆ ಜನಾಭಿಪ್ರಾಯ ಏನಿದೆ, ಜನರ ಅನಿಸಿಕೆ ಏನಿದೆ, ವಕ್ಫ್ ಬೋರ್ಡ್ ವಿಚಾರ ಆಗಿರ್ಬೋದು, ವಿಧಾನಸೌಧದ ವಿಚಾರ ಆಗಿರ್ಬೋದು, ಈ ಒಂದು ಕಾಯ್ದೆಯ ವಿಚಾರ ಆಗಿರ್ಬೋದು, ಏನಿದೆ ಕೇಳೋಣ ಬನ್ನಿ ಅವ್ರ ಹತ್ರನೇ ಅವರ ಅಭಿಪ್ರಾಯವನ್ನ ನಾವು ಕಲೆಕ್ಟ್ ಮಾಡೋಣ. ನಮಸ್ತೆ, ನಿಮ್ಮ ಹೆಸರು?
ಸರ್ ಸುನಿಲ್ ಅಂತ.
ಎಲ್ಲಿಂದ ಬಂದಿರ್ತಾವು?
ಸರ್ ನಮ್ದು ಇಲ್ಲೇ ಸರ್, ಬೆಂಗಳೂರೇ ಸರ್.
ಓಕೆ, ಈಗ ವಿಧಾನಸೌಧ ವಕ್ಫ್ ಬೋರ್ಡ್ ಆಸ್ತಿನಾ ಅಂತ ಅನುಮಾನ ಬರ್ತಾ ಇದೆ ನಮ್ಗೆ.
ಅಲ್ಲ ಸರ್, ಅಲ್ಲ ಸರ್.
ಅಂದ್ರೆ ಒಬ್ರು ಶಫಿ ಅಂತ ಹೇಳ್ತಾರೆ ಅವರು ವಿಧಾನಸೌಧ ವಕ್ಫ್ ಬೋರ್ಡ್ ಆಸ್ತಿ ಅಂತ, ಅದ್ರ ಬಗ್ಗೆ ನೀವೇನ್ ಹೇಳ್ತೀರಿ?
ಓಕೆ ಓಕೆ ಸರ್, ಇದು ಕನ್ನಡಿಗರ ಆಸ್ತಿ ಸರ್. ಇದು ವಿಧಾನಸೌಧ ಅಂದರೆ ನಮ್ಮ ಕೆಂಗಲ್ ಹನುಮಂತವರು ಕಟ್ಟಿದ್ದಿದ್ದು. ಸೊ ನಮ್ಮ ಕನ್ನಡಿಗರ ಆಸ್ತಿ ಇದು. ನಾವು ಇದು ವಕ್ಫ್ ಬೋರ್ಡ್ ಅಂತ ಅದೇ ಹೆಂಗೆ ಸರ್ ಬೇರೆಯವ್ರಿಗೆ? ನಾವು ಕನ್ನಡಿಗರ ಮೇನಾಗಿ
ಸೊ ಎಲ್ಲರಿಗೂ ಗೊತ್ತು ಕೆಂಗಲ್ ಹನುಮಂತಯ್ಯ ಕರ್ನಾಟಕದವರ.
ಕರ್ನಾಟಕದವರು.
ಸೊ
ನಮ್ಮ ಕನ್ನಡಿಗರ ಸರ್, ಇದು ನಮ್ಮ ಕನ್ನಡಿಗರ ಆಸ್ತಿ ಅಷ್ಟೇ ಸರ್.
ನೀವೇನ್ ಹೇಳ್ತೀರಿ?
ಸರ್, ಇದು ಕನ್ನಡಿಗರ ಆಸ್ತಿ ಸರ್.
ಹ್ಮ್
ಎಲ್ಲರೂ ಇಲ್ಲೇ ಮೀಟಿಂಗ್ ಎಲ್ಲ ಮಾಡ್ತಾರೆ.
ಹ್ಮ್
ಮತ್ತು ಇನ್ನೊಬ್ಬರ ಹೆಸರು ತಂದು ಅದನ್ನ ಹಾಳು ಮಾಡೋ ಅವಶ್ಯಕತೆ ಏನಿಲ್ಲ ಅಷ್ಟೇ.
ಹ್ಮ್ ಅವ್ರು ಹೇಳ್ತಾರೆ ರಾಜಾರೋಷವಾಗಿ ಟಿವಿಯಲ್ಲಿ ಕುತ್ಕೊಂಡು ಡಿಬೇಟ್ ಅಲ್ಲಿ ಇದು ವಕ್ಫ್ ಬೋರ್ಡ್ ಆಸ್ತಿ, ನಾವು ಬಿಟ್ಕೊಟ್ಟಿದ್ದೀವಿ ನಿಮ್ಗೆ ಅಂತ.
ಅದ್ರ ಬಗ್ಗೆ ಮಾತಿಲ್ಲ ಸರ್.
ಹ್ಮ್ ನೀವೇನ್ ಹೇಳ್ತೀರಿ ಅವರಿಗೆ?
ನೆಕ್ಸ್ಟ್ ಅವ್ರಿಗೆ ಆ ಥರ ಏನು ಹೇಳಕ್ ಆಗಂಗಿಲ್ಲ ಸರ್.
ಮಾಡಕ್ ಕೆಲ್ಸ ಇಲ್ಲ ಅವ್ರಿಗೆಲ್ಲ.
ಮಾಡೋ ಕೆಲಸ ಇಲ್ಲ ಅವ್ರಿಗೆಲ್ಲ.
ಬನ್ನಿ ಬನ್ನಿ ಹೇಳಿ ಬ್ರದರ್.
ಸಿ ಅವರು ಈಗ ಟಿ ವಿಲಿ ಕುಂತ್ಕೊಂಡು ಎಲ್ಲರೂ ಏನು ಬೇಕಾದರೂ ಮಾತಾಡ್ತಾರೆ, ಇದು ನಾವು ಕೊಟ್ಟಿದ್ದು ಅಥವಾ ನಾವು ಬಿಟ್ಕೊಟ್ಟಿದ್ದು ಅಂತ. ಬಟ್ ಸತ್ಯ ಏನಾದರೂ ಸತ್ಯ ಏನಂತ ಜನರಿಗೆ ಎಲ್ಲರಿಗೂ ಗೊತ್ತಿರುತ್ತೆ ಆಲ್ರೆಡಿ. ಸೊ ಕೆಂಗಲ್ ಹನುಮಂತಯ್ಯ ನಮ್ಮ ಕರ್ನಾಟಕದವರಾಗಿರೋದ್ರಿಂದ ಆ, ಈ ಇದನ್ನು ಕಟ್ಟಿಸಿದವರು ಕೂಡ ಕೆಂಗಲ್ ಹನುಮಂತಯ್ಯವರು. ಸೊ ಇದು ಕರ್ನಾಟಕದ ಆಸ್ತಿ ಒನ್.
ಅಷ್ಟೇ ಸರ್.
ಅವ್ರು ನಮ್ಮ ಹತ್ರ ದಾಖಲೆ ಇದೆ, ನಾವು ಬಿಟ್ಕೊಟ್ಟಿದ್ದೀವಿ ನಿಮ್ಗೆ ಅಂತ ಹೇಳ್ತಾರಲ್ಲ, ನಿಮ್ಮ
ಹೇಳ್ತಾರೆ ಸರ್, ಕನ್ನಡಿಗರು ಯಾರ ಭಿಕ್ಷೆಯಲ್ಲೂ ಬದುಕ್ತಾ ಇಲ್ಲ. ಸೊ ಹಾಂ ಯಾರು ಯಾರಿಂದನ ಡಿಪೆಂಡ್ ಆಗಿ ಬದುಕೋ ಅವಶ್ಯಕತೆನೂ ಇಲ್ಲ. ಸೊ ಅವ್ರು ಏನೇ ಹೇಳ್ಬೋದು, ಬಟ್ ಸತ್ಯ ಅಂತ ಏನಂತ ಜನರಿಗೆಲ್ಲರಿಗೂ ಗೊತ್ತಿದೆ. ಸೊ ಹಂಗಾಗಿ ಇದು ಕರ್ನಾಟಕದ ಆಸ್ತಿ ಓನ್ಲಿ, ನಾವು ಯಾವ ಭಿಕ್ಷೆಯಿಂದನೂ ಬದುಕ್ತಾ ಇಲ್ಲ.
ಅದೇ ಬಾಯಲ್ಲಿ ಎಷ್ಟಾದರೂ ಮಾತಾಡ್ಬೋದು, ನಾವು ಮಾತಾಡ್ಬೋದು, ನೀವು ಮಾತಾಡ್ಬೋದು, ಡಿಬೇಟಲ್ಲಾಗಲಿ ಎಲ್ಲ ಆಗಲಿ. ಮಾತಾಡುವಾಗ ಒಂದು ಇದಿರಬೇಕು, ಇತಿ ಮಿತಿ ಇರಬೇಕು. ಏನೇ ಒಂದು ಮಾತಾಡ್ತಿದ್ದೀವಿ ಅಂದರೆ ಒಂದು ಅರ್ಥ ಇರಬೇಕು ಅದಕ್ಕೆ. ಈಗ ವಿಧಾನಸೌಧ ಇನ್ನೊಂದು ಹೇಳ್ತಾರೆ, ಆ, ಈಗ ಬಿಟ್ಟರೆ ಇನ್ನೂ ದೊಡ್ಡ ದೊಡ್ಡದಾಗಿದಾವಲ್ಲ, ಮೈಸೂರು ಅರಮನೆ ಅದು ನಮ್ಮದು ಅಂತ ಇನ್ನೂ ಹೇಳ್ತಾರೆ. ಅದೆಲ್ಲ ಪ್ರೂವ್ ಮಾಡೋದಕ್ಕೆ ಅವ್ರಿಗಂತೂ ಆಗಲ್ಲ. ಬಟ್ ಅವರು ಹೇಳ್ಬೋದು ಅಷ್ಟೇ, ಡಿಬೇಟ್ ಮಾಡ್ಬೋದು, ನಾವು ಮಾಡ್ಬೋದು, ನೀವು ಮಾಡ್ಬೋದು. ಬಟ್ ಇಡೀ ಕರ್ನಾಟಕ ಜನರಿಗೆ ಗೊತ್ತೇ ಇದೆ ಆ ವಿಧಾನಸೌಧ ಕಟ್ಟಿದ್ದು ಯಾರು, ಮತ್ತು ಇದು ಎಲ್ಲ ಕನ್ನಡಿಗರ ಆಸ್ತಿ, ನಮ್ಮದು ನಿಮ್ಮದು ಆ ಥರ ಎಲ್ಲ ಇದು ನಮ್ಮದು ಒಗ್ಗಟ್ಟಿಂದ ನಮ್ಮದು ಅಂತ ಹೇಳ್ಬೋದು ನಾವು. ಎಲ್ಲರೂ ಹೇಳ್ತಾರೆ ನಾವು ಮಾಡ್ಬೋದು, ನೀವು ಮಾಡ್ಬೋದು ಡಿಬೇಟು, ಅದರಲ್ಲಿ ಒಂದು ಅರ್ಥ ಇರಬೇಕು. ಮಾಡೋದ್ರಲ್ಲಿ ಜನರಿಗೆ ಒಂದು ಸಂದೇಶ ಕೊಡ್ತಾ ಇದ್ದಾರೆ ಅಂದರೆ ಅದಕ್ಕೊಂದು ಅರ್ಥ ಇರಬೇಕು. ನಾ ಇವತ್ತು ಕುತ್ಕೊಂಡು ನಾನು ಮಾತಾಡ್ತೀನಿ, ನೀವು ಮಾತಾಡ್ಬೋದು, ಅದಕ್ಕೊಂದು ಅರ್ಥ ಇರ್ಬೇಕು ಯಾರೇ ಮಾತಾಡಲಿ. ಇದು ಕನ್ನಡಿಗರ ಆಸ್ತಿ ಅಂತ ನಾವು ಹೇಳ್ತೀವಿ ಅಷ್ಟೇ.
ಸೊ ಈಗ ಅವರು ಹೇಳ್ತಿದಾರೆ ಈ ದಿನ ಇರ್ಲಾರ್ದೆ ಇವಾಗ ಬಂದ್ಬಿಟ್ಟು ನಾವು ಅಕ್ವ ಇದು ಅಕ್ವಾಡ್ ಆಸ್ತಿ ನಾವು ಬಿಟ್ಕೊಟ್ಟಿದ್ವಿ, ಭಿಕ್ಷೆಯಿಂದ ಬದುಕ್ತಿದ್ರು ಅಂತ. ಹಂಗಾರೆ ಈ ದಿನ ಎಲ್ಲಿ ಹೋಗಿದ್ರು ಅವರು? ಹೇಳ್ಬೋದಿತ್ತಲ್ಲ ಇದಕ್ಕೆ ನಮ್ಮ ಮುಂಚೆ ಇದು ನಾವು ಬಿಟ್ಕೊಟ್ಟಿದ್ದೀವಿ ಅಂತಂದು. ಈ ದಿನ ಇರ್ಲಾರ್ದು ಇವಾಗ ಎಲ್ಲಿಂದ ಬಂತು? ಸೊ ಹಂಗಾಗಿ ಅವರು ಸುಳ್ಳು,
ಅಂದ್ರೆ
ರಾಜಕೀಯವಾಗಿ ಹಲವಾರು ನಡ್
ಇಲ್ಲೇ ಗೊತ್ತಾಗುತ್ತೆ ರಾಜಕೀಯವಾಗಿ ಅವರು ಸುಳ್ಳು ಹೇಳ್ತಿದಾರಂತೆ. ಈ- ಈ ವಕ್ಫ್ ಅನ್ನೋದು ಈಗ ಆ, ಈ
ಅವ್ ನಾವು ಖಂಡಿಸ್ತೀವಿ. ಅವರು ಈ ಹೇಳಿಕೆ ಕೊಟ್ಟಿರೋದಿರಲ್ಲ, ನಾವು ಖಂಡಿಸ್ತೀವಿ. ಈ ಹೇಳಿಕೆನ ನಾವು ಖಂಡಿಸ್ತೀವಿ ಅಷ್ಟೇ.
ನಾಳೆ ಒಂದ್ ವೇಳೆ ಅವ್ರೇನಾದ್ರೂ ಇದು ನಮ್ಮ ಆಸ್ತಿ ನಾವು ಅಕ್ವೈರ್ ಮಾಡ್ತೀವಿ ಅಂತ ಮುಂದಾದ್ರೆ ನಿಮ್ಮ ಪ್ರತಿಕ್ರಿಯೆ ಏನಿರುತ್ತೆ?
ನಮ್ಮ ಪ್ರತಿಕ್ರಿಯೆ ಯಾವುದೇ ರೀತಿ ಇದೇನೆ ಅಂದ್ರೆ ನಾವು ಪ್ರತಿಭಟನೆ ಮಾಡೋಕ್ಕೂ ಸಿದ್ಧ, ಏನೇ ಆದ್ರೂ ಸಿದ್ಧ. ಇದು ಅವರು ಹೇಳಿಕೆಗೆ ನಾವು ಆಕ್ರೋಶ ವ್ಯಕ್ತಪಡಿಸ್ತೀವಿ ಅಷ್ಟೇ.
ಪ್ರತಿಭಟನೆ ಮಾಡೋಕ್ಕೂ ಸಿದ್ಧವಾಗಿದೆ. ಇದು ಅಕ್ವಾಡ್ ಆಸ್ತಿ ಅಲ್ಲ.
ಹಾ, ಅವರು ಕೊಟ್ಟಿರೋ ಹೇಳಿಕೆನ ಅವ್ರು ಹಿಂದಕ್ಕೆ ತಗೊಂಡ್ರೆ
ಸೊ ನಾವು ಇದರಿಂದ ಯಾವುದೇ ಹೋರಾಟ ಕೂಡ ಕನ್ನಡಿಗರು ಇದಕ್ಕೆ ಸಿದ್ಧವಾಗಿದ್ದೀವಿ. ಸೊ ಇದು ಅಕ್ವಾಡ್ ಆಸ್ತಿ ಅಲ್ಲ.
ಹ್ಮ್.
ನನ್ನ ಹೆಸರು ಅರುಣ ಅಂತ ರೀ.
ಯಾವ ಊರು ನಿಮ್ದು?
ನಮ್ಮದು ಗಂಗಾವತಿ ಸೈಡ್ ರೀ.
ಓಕೆ, ಈಗ ಶಫಿ ಅವ್ರು ಹೇಳ್ತಾರೆ, ವಕ್ಫ್ ಬೋರ್ಡ್ ಅಧ್ಯಕ್ಷ ಕರ್ನಾಟಕ ವಿಧಾನಸೌಧ ವಕ್ಫ್ ಬೋರ್ಡ್ ಆಸ್ತಿ ನಾವು ಬಿಟ್ಕೊಟ್ಟಿದ್ದೀವಿ ನಿಮಗೆ ಅಂತ, ಏನ್ ಹೇಳ್ತೀರಿ ನೀವು?
ಹ್ಞೂ. ಈಗ ಅವು ಇವಾಗ ಬಂದು ನಮ್ಮ ಆಸ್ತಿ ಅಂತ ಯಾರು ಹೇಳಕತ್ತಾರಲ್ರಿ, ಇದನ್ನ ಅವ್ರು ನಿಜವಾಗಿ ಅವ್ರ ಆಸ್ತಿನೇ ಆಗಿದ್ನಪ್ಪ ಅಂದ್ರೆ ಅವಾಗಲೇ ಬಂದು ಕೇಳ್ಬೋದಿತ್ತಲ್ಲ ಇದು ನಮ್ಮ ಆಸ್ತಿ ಅಂತಂದು.
ಹ್ಮ್
ಇವಾಗ ಬಂದು ಕೇಳ್ತಿದಾರೆ ಅಂದರೆ ಅದರಲ್ಲೇನೋ ಅವರು ವೈಯಕ್ತಿಕ ಏನಾರು ಇರ್ಬೋದೇನೋ. ಇದು ಮುಂಚೆಯಿಂದನೇ ಗೊತ್ತು ಇದನ್ನ ಯಾರು ಕಟ್ಸಿದ್ರು, ಹೆಂಗೆ ಇದನ್ನ ಬೆಳವಣಿಗೆ ಮಾಡಿದ್ರು ಅಂತಂದು.
ಹ್ಮ್
ಅಷ್ಟೇ ಹೇಳ್ಬೋದು, ಇದು ಕನ್ನಡಿಗರ ಆಸ್ತಿ ಅಂತಂದು ಅಷ್ಟೇ.
ಹ್ಮ್
ವಕ್ಫ್ ಬೋರ್ಡ್ ವಕ್ಫ್ ಬೋರ್ಡ್ ಬರಕ್ಕೆ ಬರೋದಕ್ಕಿಂತ ಮುಂಚೆ ಇಲ್ಲಿ ಕನ್ನಡಿಗರಿದ್ದರು, ಬೆಂಗಳೂರಿತ್ತು. ವಕ್ಫ್ ಬೋರ್ಡ್ ಬಂದಮೇಲೆ ಬೆಂಗಳೂರು ಬಂದಿಲ್ಲ. ಹಾಗಾಗಿ ಇದು ಕನ್ನಡಿಗರ ಆಸ್ತಿ, ಕನ್ನಡದ್ದೇ ಆಸ್ತಿ.
ಈ ವಕ್ಫ್ ಬೋರ್ಡ್ನ ನೀತಿ ನಿಯಮಗಳ ಬಗ್ಗೆ ಏನ್ ಹೇಳ್ತೀರಿ ನೀವು?
ಇವಾಗ ಒಂದು ಖಾಲಿ ಜಾಗನ ಯಾರಾದರೂ ಇದು ವಕ್ಫ್ ಬೋರ್ಡ್ ಆಸ್ತಿ ಅಂತೇಳಿ ಮಾಡ್ಬೋದು.
ಹ್ಮ್
ಇವಾಗ ಇಲ್ಲಿ ಖಾಲಿ ಜಾಗ ಐತೆ ಅಂದರೆ ಇದು ವಕ್ಫ್ ಬೋರ್ಡ್ ಅವ್ರ ಹೆಸ್ರಿಗೆ ಮಾಡ್ಕೋಬೋದು ಅವರು.
ಹೆಂಗೆ
ಇವಾಗೆಲ್ಲ ರೂಲ್ಸ್ ಎಲ್ಲ ಇವಾಗ ರೂಲ್ಸ್ ಎಲ್ಲ ಸ್ಟ್ರಿಕ್ಟಾಗಿ ಮಾಡ್ತಾ ಇದ್ದಾರೆ. ನಿಯಮಗಳು, ಅಮೆಂಡ್ಮೆಂಟು ಇವೆಲ್ಲ ಡಿ ಸಿ ಎಲ್ಲ ಇವಾಗ ಇನ್ವಾಲ್ವ್ ಮಾಡಿದ್ದಾರೆ. ಓಕೆ, ಮೊದಲೆಲ್ಲ ಹೆಂಗಿತ್ತು ಅಂತಂದರೆ ಒಂದು ಊರಿಗೆ ಊರೇ ಪೂರ್ತಿ ಇದು ವಕ್ಫ್ ಬೋರ್ಡ್ ಆಸ್ತಿ ಅಂತ ಘೋಷಣೆ ಮಾಡ್ಕೊಂಬಿಡೋದು ಅವ್ರಿಗೆ ಅವರೇ. ಅದಕ್ಕೆ ಅವ್ರು ಏನೇನು ಬೇಕೋ ಪ ದಾ ದಾಖಲೆ ಪುರಾವೆಗಳನ್ನ ಸೃಷ್ಟಿ ಮಾಡ್ಕೊಂಬಿಡೋದು. ಹಿಂಗೆ ಮಾಡಿಬಿಟ್ಟು ಸಾವಿರ ಎಷ್ಟೋ ಸಾವಿರಾರು ಎಕರೆಗಳನ್ನ ಅವರು ವಕ್ಫ್ ಬೋರ್ಡ್ ತಮ್ಮ ಹೆಸ್ರಿಗೆ ಮಾಡ್ಕೊಂಡಿದ್ದಾರೆ.
ಈಗ ಒಟ್ಟಾರೆ ಒಟ್ಟಾರೆ ದೇಶಾದ್ಯಂತ ಇವಾಗ ಒಂಬತ್ತು ಲಕ್ಷದ ನಲವತ್ತು ಸಾವಿರ ಎಕರೆ ಜಾಗ ವಕ್ಫ್ ಬೋರ್ಡ್ಗೆ ಸೇರಿದೆ, ದಾಖಲೆಯಲ್ಲಿ ಇರೋದು.
ಅದು ಇಲ್ಲಿಗಲ್ ಆಗಿ.
ದಾಖಲೆ ಬಿಟ್ಟು ಅದಕ್ಕಿಂತ ಬಿಟ್ಟು ಇನ್ನು ಎಷ್ಟಿರ್ಬೋದು ಗೊತ್ತಿಲ್ಲ.
ದಾಖಲೆಯಲ್ಲಿರೋದು
ಅದ್ರ ಬಗ್ಗೆ ಏನು ಹೇಳ್ತೀರಿ?
ಸಿಕ್ಕಾ ಸಿಕ್ಕಾಪಟ್ಟೆ ಆಸ್ತಿ ಇದೆ ಅವರು. ಅದನ್ನ ಕಂಟ್ರೋಲ್ ಮಾಡೋಕೆ ಇವಾಗ ಗೌರ್ಮೆಂಟ್ ಅವರು ಟ್ರೈ ಮಾಡ್ತಾ ಇದ್ದಾರೆ. ಅದಕ್ಕಾಗಿ ರೂಲ್ಸ್ ರೆಗ್ಯುಲೇಷನ್ಸ್ ಎಲ್ಲ ತರ್ತಾ ಇದ್ದಾರೆ ಸರ್ಕಾರದವರು. ಇದು ಒಳ್ಳೆಯ ಕ್ರಮ. ಅವರು ತಮ್ಮದೇ ಆದ ಒಂದು ಬೋರ್ಡ್ ತೊಗೊಂಡು ತಮ್ಮದೇ ಆದ ಆಸ್ತಿ ಮಾಡಿಕೊಂಡು ಅದು ಏನೋ ಅದನ್ನ ಈಗ ಗೌರ್ಮೆಂಟ್ ಪ್ರಶ್ನೆ ಮಾಡೋಂಗಿಲ್ಲ, ನಮ್ಮದೇ ಆಸ್ತಿ ಅಂತೇಳಿ ಎಲ್ಲನೂ ವಿಸ್ತರಣೆ ಮಾಡ್ಕೊಂತ ಹೋದರೆ ಮುಂದೆ ಇದು ತುಂಬ ತೊಂದರೆ ಆಗ್ತಿತ್ತು. ಇವಾಗ ಕರೆಕ್ಟಾಗಿ ಒಳ್ಳೆ ಕೆಲಸನ ಮಾಡ್ತಾಯಿದ್ದಾರೆ ಸರ್ಕಾರದವರು.
ಈಗಂದ್ರೆ ವಕ್ಫ್ ಬೋರ್ಡ್ ವಿಚಾರವಾಗಿ ನಲವತ್ನಾಲ್ಕು ತಿದ್ದುಪಡಿ ತಿದ್ದುಪಡಿಗಳನ್ನ ಕೇಂದ್ರ ಸರ್ಕಾರ ತಂದಿರುವಂಥದ್ದು ಒಳ್ಳೇದಾ ಕೆಟ್ಟದಾ?
ಒಳ್ಳೆ ಕ್ರಮ ಇದು.
ಒಳ್ಳೆ ಕ್ರಮ, ನಿಮ್ ಬೆಂಬಲ ಇದೆ ಅದಕ್ಕೆ.
ಹಾಂ, ನಮ್ಮ ಬೆಂಬಲ ಇದೆ ಇದಕ್ಕೆ.
ನಮಸ್ತೆ, ನಿಮ್ಮ ಹೆಸರು?
ವಸೀಂ ಖಾನ್ ಅಂತ.
ಈ ಶಫಿ ಅವರು ನಿನ್ನೆ ಹೇಳಿದ್ದಾರೆ ಕರ್ನಾಟಕದ ವಿಧಾನಸೌಧ ವಕ್ಫ್ ಬೋರ್ಡ್ ಆಸ್ತಿ ಅಂತ, ನೀವೇನ್ ಹೇಳ್ತೀರಿ?
ಹಾಂ, ವಕ್ಫ್ ಬೋರ್ಡ್ ಆಸ್ತಿ ಅಂತ ಹೇಳಕ್ಕಂತ ತಪ್ಪದು, ಇದು ಗೌರ್ಮೆಂಟ್ ಆಸ್ತಿ ಅದು.
ಹ್ಮ್ ಅವ್ರು ಹೇಳ್ತಾರೆ ನಮ್ಮ ಹತ್ರ ದಾಖಲೆಗಳಿದಾವೆ ಅಂತ.
ತೋರ್ಸಕ್ಕೆ ಹೇಳಿ.
ಅದೇ ದಾಖಲೆಗಳಿದಾವೆ, ನಾವು ತೋರಿಸ್ತೀವಿ, ನಾವು ನಿಮಗೆ ಬಿಟ್ಕೊಟ್ಟಿದೀವಿ, ಇದು ವಕ್ಫ್ ಬೋರ್ಡ್ ಆಸ್ತಿ, ಅದು ಆಸ್ತಿ ಅಂತ ಹೇಳ್ತಾರೆ.
ಇಲ್ಲ ಇಲ್ಲ, ಗೌರ್ಮೆಂಟ್ ಏನಿದೆ ಅದೇ ಆಸ್ತಿ ಇರೋದು ಇದು. ಒಟ್ನಲ್ಲಿ ವಿಧಾನಸೌಧ ಬಂದ್ಬಿಟ್ಟು ಗೌರ್ಮೆಂಟ್ ಆಸ್ತಿನೇ ಅದು.
ಹ್ಮ್
ವಕ್ಫ್ ಆಸ್ತಿ ಅಂತ ಹೇಳಿದ್ರೆ ಅದು ಕೊಡಕ್ಕಾಗಲ್ಲ. ಇದು ವಿಧಾನಸೌಧ ನಮ್ದು ಕನ್ನಡಿಗರ ಆಸ್ತಿ. ಇದನ್ನ ಯಾವತ್ತು ನಾವು ಕನ್ನಡಿಗರು ಬಿಟ್ಕೊಡ್ಬಾರ್ದು. ಹಿಂಗಾಗಿ ವಕ್ಫ್ ಬೋರ್ಡ್ ಏನ್ ಸೇರಿದ್ದಲ್ಲ, ಇದು ಕನ್ನಡಕ್ಕೆ ಸೇರಿದ್ದು ವಿಧಾನಸೌಧ.
देखिए, अभी तो मुझे नॉर्थ नॉर्थ से हूँ, नागपुर महाराष्ट्र। अभी मेरे हिसाब से तो ये है कि जैसे कि गवर्नमेंट का प्रॉपर्टी है, ओके, ये अपना तो वक्फ बोर्ड का वगैरह नहीं है। अभी यह है कि वक्फ बोर्ड का है, लेकिन ये ऐसा कुछ भी नहीं है। पहले के लोग नेहरू के ज़माने में ने, नेहरू के ज़माने अरबिक कंट्री से पूरे लोग आके यहाँ पे स्थायी हुए, उनको जगह कहाँ से मिला और ये प्रॉपर्टी कैसे हो सकता है वक्फ बोर्ड का? ये तो क्वेश्चन आना चाहिए, राइट? ये तो पूरा प्रॉपर्टी है जो अब है पूरा गवर्नमेंट का, इंडियन गवर्नमेंट का है, ऐसे कैसे हो सकता है? क्योंकि देखिए, अगर तो बैंगलोर गवर्नमेंट में, कर्नाटक गवर्नमेंट तो ये तो पूरा वैलिडेट करना चाहिए कि कितना प्रॉपर्टी है या नहीं है, और नेहरू के ज़माने से पूरा वैलिडेट होना चाहिए वेरिफिकेशन। मेरे हिसाब से तो मैं ये बोलना चाहूँगा कि ये प्रॉपर्टी तो public government and India government का है, लेकिन और और का नहीं है।
ಅವ್ರ
देखिए, अगर अभी मोदी गवर्नमेंट ने कुछ फोर्टी फोर कुछ पॉइंट्स निकाला है इनको थोड़ा चेंजेस करने के लिए रूल्स, तो वो तो मेरे हिसाब से बहुत यानी बहुत अच्छा है, और उसी के अगर वो फॉलो किया जाए तो बहुत बेटर हो जाएगा।
वो तिद्दुपड़ी जरूरी है क्या भारत के लिए?
बहुत ज़रूरी है, बहुत ज़रूरी है, बहुत सही।
आपको सपोर्ट है? Thank you, Priya.
Thank you so much.